ಅವನು ಮೊದಲೇ ಅವನು ಬಿಡಲ್ಲ.
ಅಲ್ಲ ಪಾಪ ಮೋನಿಕ ಹಂಗ ಮಾಡ್ಬಾರ್ದು.
ಪಾಪ ನೋಡ ಸೂರಪ್ಪನವ್ರು ಎಂಥ ಮನುಷ್ಯ ಹೆಂಗಿದ್ದ ಹೆಂಗಾದ.
ಹ್ಮ್ ಹಂಗ ಮಾಡ್ಬಾರ್ದಾಗಿತ್ತು.
ಆ ಮೂರು ಬಿಟ್ಟ ಮೌನಿಕನ ಬೆನ್ನ ಹತ್ತಿ ಹಂಗೆ ಹರ್ಕೊಂಡು ತಿರ್ಗಾಕತ್ತಾನ.
ಹ್ಮ್
ಆಕಿ ದಿನಕ್ಕೊಬ್ಬರುಗಳ ಚಕ್ಕಂದ ಆಡ್ಕೋತ ಹೊಂಟಾಳ. ಪಾಪ ನೋಡ, ಹಿಂಗ ಆಗಬಾರ್ದಿತ್ತು.
ಹ್ಮ್ ಹಂಗ ಮಾಡ್ಬಾರ್ದಾಗಿತ್ತು ಪಾಪ ಆಕಿ ಮೋನಿ.
ನಿಮ್ಮಂತವ್ರ ಬೆನ್ನ ಹತ್ತಿದ್ರ ಅದೇ ಹಣಿ ಬರ.
ನನ್ನ ವಿಷಯ ಬಂದ್ರ ಚಂಬು ತಗೊಂಡ್ ಬಡಿತೀನಿ ನಿನಗ.
ಹಿಡ್ಕೋ, ತಡ್ಕೋ, ರುಕೋ ಜರ ಸಬರ್ ಕರೋ.
ಏಯ್ ಕಿಸ್ಮಂಗರಿ, ಎಲ್ಲರೂ ಎಲ್ಲರೂ ಹಿಂಗೆ ಇರ್ತಾರ?
ಹಾ, ನೀ ಬೇರೆ ಐತೇನು?
ಹೌದು, ಮತ್ತ ಐದು ಪಟ್ಟು ಸಾಮಾನ್ಯ ಇರ್ತಾವೇನು? ಇರುದಿಲ್ಲ. ನೀ ನನ್ ಕಡೆ ಇದೆ ಅಣ್ಣ, ಇರು ನೀ.
ನಿಮ್ಮಂತ ಹುಡುಗ್ಯಾರ ಬೆನ್ನ ಹತ್ತಿದ್ರ ಹುಚ್ಚರ ಹಿಡಿತೈತಿ, ಇಲ್ಲಿಗೆ ಸುಸಡರೇ ಮಾಡ್ಕೋಬೇಕಾಗತ್ತೆ. ಬಿಡು ಹೋಲಿ, ಒಂದು ಬಗೆ ಹರಿಸ್ತೀನಿ. ಲೇ ಮಗನ ಮುಕುಂದ, ಏನ್ ಗಂಟು ಬಿದ್ದೇಲೆ?
ಓ ಬೈಲಾಟ ಮಾಡಾಕತ್ತೇನು?
ಹಾ ಹಾ
ಪಾಡಿಗಿಟ್ಟು ಹಣ್ಣ ಹತ್ತು ಮಿನಿಟ್ನಾಗ ನಾ ಜಡಿಬೇಕು ಅನ್ನೋದ್ರಾಗ ಬಂದು ನೋಡ್ರಿ, ಬಂದು ನೋಡ್ರಿ ಮಗ ಬಾಗು ಬೆಕ್ಕ ಕಿಡ್ಕ್ಯಂದ ಬಂದಂಗ.
ಹತ್ತು ಹಲಲ ಸಾರಥಿ
ಲೇ ಮಗ,
ಆಕಿನ ಓಟಿ ಆಟದ, ನೀ ಬಿಡ್ಬೇಡ.
ಲೇ ಮಗನ, ಯಾರ ಇಟ್ಟಿದಣ್ಣ ಯಾವ ರೀತಿ ಇತ್ತಾನಂದ್ರ ಪಡದ ಮಾಲೀಕ್ ಸುಮ್ಕೊಂಡಿರ್ತಾನೆ ಏನ ಮಗನ?
ಹಾ,
ಮೆಟ್ಟ ತಗೊಂಡ್ ಬಡಿತಾನ.
ಹರ್ಯ ತಲೆ ಹೊಡಿತಾನ ಮಗನ.
ಹಾ
ಆ ಮಗನ ಕೈಲೆ ನೀಗಲಾರ ಬಟ್ಟಿಗೆ ಗಿಡಕ್ಕೆ ಗೊಬ್ಬರ ನೀರ ನಾ ಮಾಡಿನಿ ಮಗನ.
ಮಗ
ಆ ಮಗನ ಕಿಸಿತನ ಆ ಹಣ್ಣು ನನಗೆ ಸೇರತಕ್ಕದ್ದು.
ಮಗನ ಬೀಜ ಗೊಬ್ಬರ ನೀ ಹಾಕರ್ ನಿನಗೇನು ಬದ ಬದನೆಕಾಯಿ ಮಗನ? ಶಶಿ ಯಾವ ನೆಟ್ಟಿರ್ತಾನ ಆ ಮಗನಿಗೆ ಹೋತಲೇ ಮಗನ.
ಶಶಿ
ನಿಂದೇನು ನಡುವ ಆಡ್ಸೋದ್ ಚಮಚ?
ಶಶಿ ನಾಟಿದ ಸೂರ್ಯ ಯಾವಪ್ಪ?
ಬರ್ರಿ ಇಲ್ಲಿ. ಅಲ್ಲ, ನೀವಿಬ್ರು ಹಿಂಗ್ಯಾಕ ಹುಚ್ಚ ನಾಯಿ ಕಚ್ಚಾಡ್ದಂಗ ಕಚ್ಚಾಡಕತ್ತೀರಿ? ಏನಾರ ಆಗೈತ್ ನಿಮಗ?
ಹುಚ್ಚ ಹಿಡ್ದೈತಲೇ ಹುಚ್ಚ.
ನಿನ್ ತಿಂಡಿ ಹಿಡೋದು
ಯಾವ ಹುಚ್ಚ ಅಂದೆ ಅದು?
ಯಾವ ಹುಚ್ಚ?
ನಿನ್ನ ಪ್ರೀತಿಯ ಹುಚ್ಚಲೇ.
ಲೇ ಮದರಂಗಿ, ನಾ ಮದ್ವಿ ಆದ್ರ ನಿನ್ನನ್ನ ಅಂತ ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿನ.
ನ ಆ ಹಾ ಏನ್ ಮಾಡ್ಕೊಂಡಿ?
ಇದು ರಿಸರ್ವೇಶನ್
ಭಾರಿ ಮಾಡ್ಕೊಂಡಿ. ಹಾ, ನೀ ಏನ್ ಮಾಡ್ಕೊಂಡಿ?
ಲೇ ಮದ್ರಂಗಿ, ನನ್ನ ಜೀವನದಾಗ ಮದುವೆ ಅಂತ ಆದ್ರ ನಿನ್ನ ಗುಡಾನೆ ಅಂತ ಬುಕ್ ಮಾಡಿಟ್ಟಿನಿ.
ಹಾ ಹಾ
ಆರು ತಿಂಗಳಾಯ್ತು ಬುಕ್ ಮಾಡಿನಲೇ.
ಆಯ್ತಾ? ಇಲ್ಲ, ನಮ್ಮಪ್ಪ ನಿಮ್ಮಿಬ್ಬರನ್ನು ಕೊಟ್ಟು ಮದ್ವೆ ಮಾಡುದಿಲ್ಲ, ದೊಡ್ಡ ಡಾಕ್ಟರ್ನ ಕೊಟ್ಟು ಮದ್ವೆ, ದೊಡ್ಡ ಡಾಕ್ಟರ್ ಡಾಕ್ಟರ್ನ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಹೇಳ.
ಬದನೆಕಾಯಿ ಮತ್ತಾರಿಗೆ ಆ ದೊಡ್ಡ ಡಾಕ್ಟರ್ ನಿನಗೇನ್ ನೋಡ್ತಾನ ಬದನೆಕಾಯಿ?
ಯಾಕ?
ಅವನಿಗೆ ದಿನ ನೂರ ಎಂಟು ಪೇಷಂಟ್ ನೋಡಿದಾಗ ಆ ಮಗನಿಗೆ ರೋಗ ಹತ್ತಿರ್ತೈತಲೆ, ಅವ ಹೆಂಗ ನಿನ್ನ ಕೇರ್ ಮಾಡ್ತಾನ?
ಲೇ ಮದ್ರಂಗಿ, ಸಿಕ್ಕಾಪಟ್ಟಿ ಬುದ್ಧಿ, ಸಿಕ್ಕಾಪಟ್ಟಿ ದುಡ್ಡು ಖರ್ಚು ಮಾಡಿ ದೊಡ್ಡ ಹಾಸ್ಪಿಟ್ಲ್ ಕಟ್ಟಿಸಿ ದುಡ್ಡು ಗಳಿಸ್ಬೇಕಂತ ದುಡ್ಡಿನ ಮೇಲೆ ಯಾಮ ಇರ್ತದಲೇ, ನಿನಗೆ ಕೇರೆ ಮಾಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೊಂದು ನಿನಗೆ ಬೆನ್ ಹತ್ತೀವಿ ಅಂದ್ರ ಆ ನನ್ನ ಮಗ ಬೆನ್ ಹತ್ತನ, ಕೈಗೊಂದು ಕಾಲಿಗೊಂದು. ಅವನಿಗೆ ನಿನ್ನಂತ ನೂರ ಎಂಟು ನರ್ಸ್ಗಳಿರ್ತಾವ, ಅವ ಹೆಂಗ ನಿನಗೆ ಕೇರ್ ಮಾಡ್ತಾನ?
ಸಿಕ್ ಸಿಕ್ಕಂಗೆ ಕೂತಾವ್ರಿ ಕೂಳಿಗತ್ತಿಲ್ದ ಹೆಣ್ಣ.
ಅಂದ್ರಿ
ಈಕಿಗೆ ಎಲ್ಲಿ ನೋಡ್ಬೇಕಮ್ಮ?
ಅಂದ್ರ ಹಂಗಾದ್ರ ಅವ ನೋಡಂಗಿಲ್ಲ, ಅವ ಬಿಸಿ ಇರ್ತಾನ. ಅಂದ್ರ ಕೆಲ್ಸ ಬಗ್ಸಿ ಬಿಟ್ ನಾನು
ಏನ್ರಪ್ಪ ನನ್ನ ಮುಂದ ಮತ್ತ ಹಿಂದ ಹುಟ್ಟಿದ ವೈರಿಗಳ ನನ್ನ ಮಗಳದ ಹಿಡ್ಕೊಂಡು ತಿಕ್ಕಾಕತ್ತಿರಲ್ಲ ಯಾಕ?
ತಿಕ್ಕೆ ಕೂಡಲಾಗ್ಯಾಳ ಯಪ್ಪ, ಇನ್ನ ಬಂದ್ ನಿಂತಿದ್ದೆವು.
ಏನ್ ಏನು ಏನು
ತೆಲಿ ತೆಲಿ
ಅವನಿಗೂ ಹೇಳಿನ ಕೌನ್ಸ್ನಾಗ ಇಟ್ಬೇಡ, ಮುಂದ್ ಅದಕ್ಕ ಕೂತಾರ ತುಂಬಾಕ ಅವ್ರು. ಹಂಗ ಕೌನ್ಸ್ನಾಗ ಇಡಬೇಡ, ನೀವೆಲ್ಲ ಕೌನ್ಸ್ನಾಗ ಇಟ್ಟು ಮಾತಾಡ್ಬೇಡ್ರ ಹಂಗ.
ನೋಡ್ರಿ ಚಾರ್ಲಿ ಮಾವರ, ನಿಮ್ಮ ಹೆಣ್ಣ ಮದ್ವಿ ಆದ್ರ ನಾನಾ ಅಂತ ಫಿಕ್ಸ್ ಆಗೈತ್ ನೋಡ್ರಿ. ನೋಡ್ರಿ ಒಂದ್ ಸಾರಿ ಹೆಣ್ಣು ಕೊಟ್ ನೋಡ್ರಿ, ಹೂ ಹೂ ಸಾಕದಂಗ ಸಾಕ್ತೀನ್ರಿ.
ಹಾ ಸಾಕಾಕಕ್ಕೆ ನಾನು ನಾಯಿ ಅಂತ ತಿಳಿದ ನಮ್ಮ ಮಗನ.
ಹಂಗಂದ್ರ ಚಂದಾಗಿ ಇಟ್ಕೊಂತೀನಿ ಅಂದ.
ಯವ್ವ ಮಗಳ, ಇವು ಏನಿವು ಇಟ್ಕೋತೀನಿ ಸಾಕ್ತೀನಿ ಅಲ್ಲ ಖಬರ್ಗಡಿ ಒಕ್ಕಲ್ತನ ಮಾಡೋ ಮುಕುಂದ ನಿನಗ ಮಾತ್ರ ನನ್ನ ಮಗಳನ್ನ ಕೊಡಂಗಿಲ್ಲ.
ಮಾವರ, ಆ ಮಂಗ್ಯಾನ ಮಗನಿಗೆ ಏನು ಕೊಡ್ತೀವೋ? ಇಲ್ಲಿ ಗಂಭೀರ ಗಡಿ ನಾ ಇದ್ದೀನಿ,
ಯವ್ವ ಒಲ್ಲೆ ಕೂದ್ಲ ಮಾರ್ತಾನ ಒಲ್ಲೆ.
ಪಕ್ಕಾ ಕಿವಿ ಕೊಟ್ಟು ಕೇಳು.
ಒಲ್ಲೆನ.
ನನ್ನ ಜೀವನದಾಗ ಮದುವೆ ಅಂತಾದ್ರ ಈ ಹೆಣ್ಣತ ಡಿಸೈಡ್ ಮಾಡಿ ಮೂರು ತಿಂಗಳ ಮ್ಯಾಗಾಯ್ತು, ನಾ ಅಂತೂ ಬಿಡಾಕ ಸಾಧ್ಯನೇ ಇಲ್ಲ. ಜೇರ ಕೊಟ್ಟೆ ತಿಡ್ಕೋ, ರಾಣಿ ರಾಣಿ ಇಟ್ಟಂಗೆ ಇಡ್ತೀನಿ, ಮನೆಗೆ ಬಂದು ನೋಡಿ ಹೋಗು.
ಅಲ್ಲೋ ಅಲ್ಲೋ ಮಗನ, ಮುಂಜಾನೆ ಎದ್ದ ಕೂಡಲೇ ಕೂದಲವೇನ್ರಿ ಕೂದಲ ಕೂದಲವೇನ್ರಿ ಕೂದಲ ಅಂತ ಅನ್ಕೋತ ತಿರುಗಾಡೋ ಬಡ್ಡಿ ಮಗನ.
ಏನಿಲ್ಲಪ್ಪ
ನಾ ದೊಡ್ಡ ಟಾಟಾ ಬಿರ್ಲಾನ ಬಿಸ್ನೆಸ್ ತರ ಫೋಸ್ ಕೊಡ್ತಾನ ನೋಡು ಅವನ ಮಂಗ್ಯನ ಮಗ.
ಹ್ಮ್ ಒಲ್ಲ. ನಾಳೆ ಏನ್ ಮಾಡ್ತಾನ ಗೊತ್ತೇನ? ಚೆನ್ನಾಗಿ ಲಗ್ನ ಹಾಕನ, ಎಲ್ಲೆಲ್ಲೆಲ್ಲೆಲ್ಲಿ ಕೂದ್ಲ ಆರಿಸ್ಕೊಂಡ್ ಬಂದಿರ್ತಾನ, ನನಗ್ ಸೂಡ್ ಕಟ್ಲಕ್ ಹಚ್ಚಿ ಬಿಡ್ತಾನ ಮನ್ಯಾಗ. ಒಲ್ಲನ
ಅದು ಮಾಡೇಬೇಕು, ಉಪಯೋಗ ಅದದು.
ಒಲ್ಲೆ ಅದಕ್ಕ ನಿನಗ ಆಗೋದಿಲ್ಲ.
ನಾ ಕೊಡಂಗೆ ಇಲ್ಲ ಮೊದಲು.
ಚಾರ್ಲಿ ಅವರ, ಏನಾದರೂ ನಮ್ಮ ಬಿಸ್ನೆಸ್ ರೀ, ಟ್ಯಾಕ್ಸ್ ಕಟ್ಟಂಗಿಲ್ಲ, ಟ್ರಾನ್ಸ್ಪೋರ್ಟ್ ಚಾರ್ಜು ಇಲ್ಲ, ಬಾಡಿಗೆನೂ ಕೊಡಂಗಿಲ್ಲ, ಆಳುಗಳ ಖರ್ಚಿಲ್ಲ, ಸೆಕ್ಯೂರಿಟಿ ಅಂತೂ ಹರಕತ್ತಾಗಿಲ್ಲ. ಏನಿದ್ರು ರೋಕಡಿ ಹರಿದ ಹನ್ನೆರಡ, ಈಕಿಂದ ಹದಿಮೂರೇ.
ಅಲ್ರೋ ಮಂಗ್ಯನ ಮಕ್ಕಳ, ನನ್ನ ಮಗಳಂತೂ ನಿಮ್ಮಿಬ್ಬರಿಗೆ ಬೆಗ್ಗರ್ಗಳಿಗೆ ಕೊಡಂಗೆ ಇಲ್ಲ.
ಮತ್ತೇನ್ ಮಾಡ್ತೀವೋ ಮಾವ?
ಯವ್ವ ಮಗಳ, ಎದು ಕೊಡ್ಲಿ ಹಿಡ್ಕೊಂಡೇ ನಿಂತಿಯಲ್ಲ ಯಾಕ?
ಯಪ್ಪ, ನಾ ಮುಂಜಾನೆ ಇದಕ್ಕ ಹೊಂಟಿದ್ನ, ಇವ್ರಿಬ್ರು ಭೇಟಿ ಆದ್ರು.
ಅಲ್ಲವ, ಮನೆ ಮುಂದ ಮೂರು ದಿಕ್ಕಿಗೆ ಒಂದೊಂದು ರು ಸಂಡಸ್ ರೂಮ್ ಕಟ್ಟೀನಿ, ಅದನ್ನ ಬಿಡ್ತಿ ತಾಸಿಗೊಮ್ಮೆ ಹಿಡ್ಕೊಂಡೇ ಬರ್ತೀಯಲ್ಲ ಯಾಕ?
Two in one.
ಅಂದ್ರ ಸಂಡಸ್ ಜೊತೆ ವಾಕಿಂಗ್ನೂ ಹೋತಂದೇನು?
ವಾಕಿಂಗ್ನೂ ಆಗತ್ತ, ಮೇಕಿಂಗ್ನೂ ಆಗತ್ತ.
ಹ್ಮ್ ಅಲ್ಲೇ ಸಿಕ್ಕ್ರ ಒಂಜರ ಟಿಫನ್ ಬಿ ಆತದನು.
ಹ್ಮ್ ಹ್ಮ್ ಅದಕ್
ನಡ್ಯಾ ನೀನು ನಡಿ, ನೀ ಎದಕ್ಕೆ ಬರ್ತಿ ಅನ್ನೋದು ನನಗೆ ಗೊತ್ತದ.
ಏ ಗೊತ್ತಿದ್ರು ಸುಮ್ಮನೆ ನಿಂತಿಯಲ್ಲ ಮಾರಾಯ.
ನಿನ್ನ ಅವನ ಅವಸರದಾಗ ಹೊಟ್ಟಿದ್ದ, ನಾ ಏನು ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ. ಎರಡು ದಿನದಾಗ ಮಾಡಿ ಮುಗಿಸ್ತೀನಿ ನಡಿ.
ಮತ್ತ ಇವ್ರಿಬ್ರು?
ಇವ್ರ ಇದಕ್ಕೊಂದಕ್ಕ ಗುಡ್ಡಕ್ಕ, ಇದಕ್ಕೊಂದಕ್ಕ ಹಳ್ಳಕ್ಕ,
ಎದಕ್ಕ?
ಸರಿಗೆ ಹಿಡ್ಕೊಂಡು ಸಂಡಸ್ಕ.
ಏ ಮಾವ, ನೀ ಹಿಂಗ ಮಾತಾಡದೆ ಅಂದ್ರ ಈಕಿನ ಮದುವೆ ನಾನಾ ಆಗಾವ.
ಮಾವ ಇಲ್ಲಿ ನಾ ಹೇಳ್ತೀನಿ ಕೇಳ. ಮಾವ ನಿನ್ನ ಮಗಳ ತಲೆನೈತಿ ಏನೈತಿ ಅಂತದೇನೈತಿ, ಮಾವ ನಿನ್ನ ಮಗಳ ತಲೆನೈತಿ ಏನೈತಿ ಅಂತದೇನೈತಿ.
ಅಳಿಯ
ನನ್ನ ಮಗಳ ಬದಕೈತಿ ಬದಕೈತಿ ಬಂಗಾರ ಬದಕೈತಿ.
ಆ ಪದಕ ನಮಗೀಗ ಬೇಕಾಗೈತಿ ಬೇಕಾಗೈತಿ ಹೊತ್ತಂದಳ ಬೇಕಾಗೈತಿ.
ಆ ಪದಕ ನಾನು ಕೊಡುದಿಲ್ಲ ಕೊಡುದಿಲ್ಲ ನಿಮಗ ಕೊಡುದಿಲ್ಲ
ಕೊಡೋದಿಲ್ಲ ಅಂದ್ರ ನಾ ಬಿಡೋದಿಲ್ಲ ಬಿಡೋದಿಲ್ಲ ಮಾವ ಬಿಡೋದಿಲ್ಲ
ಕೊಡುದಿಲ್ಲ ಕೊಡುದಿಲ್ಲ
ಬಿಡೋದಿಲ್ಲ ನಾ ಬಿಡೋದಿಲ್ಲ
ಕೊಡುದಿಲ್ಲ ಕೊಡುದಿಲ್ಲ.
ನಾವು ಬಿಡೋದಿಲ್ಲ ಅಂದ್ರ ಬಿಡೋದಿಲ್ಲ.
ಇಲ್ಲ ಅಂದ್ರೆ ನಾವು ಬಿಡೋದು
ಬ್ಯಾಚ್ ಬರ್ತಾನೆ, ಇದೇ ಮಾಡ್ಬೇಕಿತ್ತೀರ ಅರೆ ಆ ನೀನು ನಡಿ.
ಲೇ ಮದ್ರಂಗಿ, ಎಂದ ರಾತ್ರಿ ನಿಂದ ಒಡೆದ ಕೂಡ ಎತ್ತಿ ಜಡಿಲಿಲ್ಲ ಈ ಇಂಡಿ ತಾಲೂಕ ಗಂಡುಗಳ ಸರು ಹುಲಿನೇನ ಅಲ್ಲ ಮಗಳ.
ಸಾವ್ಕಾರ, ನನಗೆ ಎದ್ರದು ಟೆನ್ಷನ್ ಇಲ್ಲ, ಅವ ಎಲ್ಲರೂ ಹೊಡ್ಕೋತಾನ ಬಿ ಪಿ ರೈಸ್
ಲೇ ಮದ್ರಂಗಿ,
ನೀ ಎಲ್ಲಿ ಹೊಡ್ಕೊಳ್ಳಲ್ಲ, ಅದ್ರ ಅದ್ರ ಪೂರ್ತಿ ಪೂರ ಪಚ್ಚಿನಿ ಮಾಡಿ ಇಟ್ಟಿನಿ.
ಅನ್ನೋದು ಅದ ಅನ್ನಾಕತ್ತೀನಿ.
ಲೇ ಮದ್ರಂಗಿ,
ಅದ್ಕ ನಾ ಮದ್ವಿ ಅಂತ ಹ್ಮ್
ನಿಂದ ಹೇಳು ಉದ್ರಸ್
ನಾ ಮದ್ವಿ ಅಂತ ಆದ್ರ ಅವ್ರಿಬ್ಬರನ್ನ ಆಗಕ್ಕೆ.
ಹೊಯ್ಕೋ.
ಏ ನೀನು ಅವನ ಇವ್ರಿಬ್ಬರಿಗೆ
ಹೌದ್ ಮತ್ತ ದ್ರೌಪದಿ ಐದ್ ಮಂದಿಗೆ ಆಗತ್ತ, ಇಬ್ಬರು ಮಂದಿಗೆ ಆಗಾರ್ದಾಗ ಏನ್ ದೊಡ್ಡದೈತ್ ನಾನು.
ಎಟ್ರ ಕೆಲಸ ಮಾವ ಇದು.
ಎಲ್ಲರಿಗೂ ತಿಳಿತಲ್ಲ, ರಾತ್ರಿ ಪೂರ ನಾವೆಟ್ಟ ಬರ್ಗೆಟ್ಟಿದೆ, ಈಗ ಹೆಂಗ ಸೆಟ್ ಬರ್ಗೆಟ್ಟದ ಈಗ ಹೊತ್ತು ಹೊಂಟತೇಳಿ.
ಯಾಕಂದ್ರ ಇನ್ನೊಂದ್ ಐದ್ ನಿಮಿಷ ನಾ ಊರಿಗೆ ಹೋಗ್ಕಿನಲ್ಲ ಅದಕ್ಕ.
ನಾವ್
ಅಲ್ಲಿ ತನ ರಿಜಿಸ್ಟರ್ ಆಗಲ್ಲ ನಿಮ್ಮದು.
ಇದೇ ನಾನು ಹೇಳ್ಬೇಕಂದಿದ್ದ. ಆಯ್ತು, ಇನ್ನೊಂದು ಎರಡು ಒಂದು ತಾಸನಾಗ ಹೋಗ್ತಾಳ. ಅಲ್ಲಿದಿಂದ ಏನ್ ಇಟ್ಕೋತೀರಿ, ಏನು ಸಾಕ್ತಿರೋ ಮಕ್ಕಳೇ?
ಇದ್ದಿದಲ್ಲ ಒಂದು ಮತ್ತೆ ಹಳಿ ಕಾಯಕ.
ಅದೇ ಒಂದೇ ನೀವು ಪೋಸ್ಟರ್ದ ಫೋಟೋ ಅಟ್ಟೆ ನೋಡೋದು ನೋಡಿ.
ಹಾ
ಬಾ ಬಾ ಹೋಗೋಣ ಬಾ,
ನಡಿಯವ್ವ ನಡಿ ಹೋಗಮ್ಮ.
ನಡೀತ್ರಿ.
ಅವಸರ ಐತಿ.
ಆಯ್ತು, ಇದೇ ಚಂಬೆ ನೋಡಿ ನಿನಗೆ.
ಹಾಯ್
ಹಾರಿ ಹೊಂಟೈತಲ್ಲೋ ದೋಸ್ತ ನಮ್ಮ ಪಾರಿವಾಳ, ದೋಸ್ತ ನಮ್ಮ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದು ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಾರಿ ಹೊಂಟೈತಲ್ಲೋ ದೋಸ್ತ ನಮ್ಮ ಪಾರಿವಾಳ, ದೋಸ್ತ.
ನಮ್ಮ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ.
ನೋಡವ, ಅವ ಜಡ್ಯಾವಂತ ಅವ್ನ ಮುಖ ನೋಡ್ಕೊರ್ ಎಷ್ಟ್ ಅವಸರಾಗ ಹೊಂಟೈತಿ ಅದಕ್ಕೆ ಸಮಂಗ್ರಿ.